ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ ವೀಕ್ಷಕರೇ, ರಾಮ್ NN astrology ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ನಾನು ನಿಮಗಾಗಿ ಉಪಯುಕ್ತ ಜ್ಯೋತಿಷ್ಯ ವಿಷಯಗಳನ್ನು ತಿಳಿಸುತ್ತಾ ಬಂದಿದ್ದೇನೆ. ಇದೇ ಸರಣಿಯಲ್ಲಿ ಈಗ ನಾವು ನೋಡುತ್ತಿರುವುದು ನಕ್ಷತ್ರ ಆಧಾರಿತ ಪರಿಹಾರಗಳು. ತಿಂಗಳಿಗೊಮ್ಮೆ ನಿಮ್ಮ ಜನ್ಮ ನಕ್ಷತ್ರದಂದು ಈ ಪರಿಹಾರ ಮಾಡಿಕೊಂಡಲ್ಲಿ ನಿಮಗೆ ಉತ್ತಮ ವೃದ್ಧಿ ಸಮೃದ್ಧಿಗಳು ಹೊಂದಿ ನಿಮ್ಮ ದೋಷಗಳು ನಾಶವಾಗುವುವು. ರಾಶಿಚಕ್ರದಲ್ಲಿರುವ 27 ನಕ್ಷತ್ರಗಳಲ್ಲಿ ನಾವು ಪ್ರತಿ ನಕ್ಷತ್ರಕ್ಕೂ ಒಂದೊಂದು ಜ್ಯೋತಿಷ್ಯ ರೀತ್ಯ ಋಷಿಮುನಿಗಳು ಹೇಳಿಕೊಟ್ಟಿರುವಂತಹ ಪರಿಹಾರಗಳನ್ನು ಇಲ್ಲಿ ತಿಳಿಸುತ್ತಿದ್ದೇನೆ. ಸಾಮಾನ್ಯ ಜನರು ಇದನ್ನು ತಿಂಗಳಿಗೊಮ್ಮೆ ಮಾಡಿಕೊಂಡಲ್ಲಿ ಅವರಿಗೆ ಅನುಕೂಲತೆಗಳು ಹೆಚ್ಚಾಗುವುದು. ಇದುವರೆಗೂ ನಾವು ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರದವರೆಗೆ ತಿಳಿದುಕೊಂಡಿದ್ದೇವೆ. ಈ ದಿನ ರೋಹಿಣಿ, ಮೃಗಶಿರ ಮತ್ತು ಆರಿದ್ರಾ ನಕ್ಷತ್ರದ ಪರಿಹಾರಗಳನ್ನು ಕಂಡುಕೊಳ್ಳೋಣ. ರೋಹಿಣಿ ನಕ್ಷತ್ರದವರು ಯಾವುದೇ ತಿಂಗಳಲ್ಲಿ ನಿಮ್ಮ ಜನ್ಮ ನಕ್ಷತ್ರ ಬಂದ ದಿನ ಯುವತಿಯರಿಗೆ ಸುಗಂಧ ದ್ರವ್ಯವನ್ನು, ಉಗುರು ಬಣ್ಣ, ಬಿಂದಿ ಮುಂತಾದ ಸೌಂದರ್ಯವರ್ಧಕಗಳಂತಹ ವಸ್ತುಗಳನ್ನು ನೀಡಿ. ರೋಹಿಣಿ ನಕ್ಷತ್ರದವರಿಗೆ ಎರಡನೇ ಪರಿಹಾರ, ನಿಮ್ಮ ಜನ್ಮದಿನದ ಅಥವಾ ಜನ್ಮ ನಕ್ಷತ್ರದ ದಿನದಂದು ನಿಮ್ಮ ಸಂಗಾತಿಯೊಂದಿಗೆ ಹೆಚ್ಚು ಸಮಯ ಕಳೆಯಿರಿ. ಈ ಪರಿಹಾರ ವಿವಾಹಿತರಿಗೆ ಮಾತ್ರ. ರಾಶಿಚಕ್ರದ ಮುಂದಿನ ನಕ್ಷತ್ರ ಮೃಗಶಿರ. ಮೃಗಶಿರ ನಕ್ಷತ್ರದ ಜನರು ಒಂದನೇ ಮತ್ತು ಎರಡನೇ ಚರಣದ ಜನರಿಗೆ ಪರಿಹಾರ ಈ ರೀತಿ ಇದೆ. ಬ್ರಹ್ಮಚಾರಿಗೆ ತುಪ್ಪ ಅಥವಾ ಧೋತಿ ಅಥವಾ ಪಂಚೆಯನ್ನು ನೀಡಿ ತಿಂಗಳಿಗೊಮ್ಮೆ. ಮೃಗಶಿರ ನಕ್ಷತ್ರದ 3 ಮತ್ತು 4ನೇ ಚರಣದ ಜನರಿಗೆ ಪರಿಹಾರ ಈ ರೀತಿ ಇದೆ. ಯಾರಿಗಾದರೂ ಕೆಂಪು ಬಣ್ಣದ ಪೆನ್ನನ್ನು ನೀವು ನೀಡಬಹುದು. ಕೆಂಪು ಬಣ್ಣ ಎಂದರೆ ಕೆಂಪು ಬಣ್ಣದ ಶಾಹಿ ಇರಬೇಕೆಂದೇನಿಲ್ಲ, ಹೊರಭಾಗ ಕೆಂಪು ಬಣ್ಣದ್ದಾಗಿದ್ದರೆ ಸರಿ. ಅಂತಹ ಲೇಖನಿಯನ್ನು ಅಥವಾ ಬರೆಯುವ ಸಾಧನವನ್ನು ಅಥವಾ ಪೆನ್ಸಿಲನ್ನು ವಿದ್ಯಾರ್ಥಿಗಳಿಗೆ ಕೊಡುವುದರಿಂದ ನಿಮಗೆ ನಕ್ಷತ್ರದ ಪರಿಹಾರಗಳು ಆಗುತ್ತದೆ. ಮುಂದಿನ ನಕ್ಷತ್ರ ಆರಿದ್ರ. ಈ ನಕ್ಷತ್ರದ ಜನರು ಮಾಡಬೇಕಾದಂಥ ಪರಿಹಾರ ಈ ರೀತಿ ಇದೆ. ನಾಯಿಗಳಿಗೆ ಆಹಾರವನ್ನು ನೀಡಿ.
ಪ್ರಾಣಿಗಳನ್ನು ಕಾಳಜಿ ಮಾಡಿ. ನಿಮ್ಮ ಜನ್ಮ ನಕ್ಷತ್ರದ ದಿನದಂದು, ಅಂದರೆ ಆರಿದ್ರ ನಕ್ಷತ್ರದ ದಿನದಂದು ಮಾಂಸಾಹಾರ ಸೇವಿಸಬಾರದು ಹಾಗೂ ಭೈರವರ ದೇವಸ್ಥಾನಕ್ಕೆ ಹೆಸರು ಕಾಳುಗಳನ್ನು ದಾನ ನೀಡಿ. ಇದರಿಂದ ನಿಮ್ಮ ಸಮಸ್ಯೆಗಳು ಕಡಿಮೆಯಾಗುತ್ತದೆ ಮತ್ತು ನಿಮ್ಮಲ್ಲಿ ಅಭಿವೃದ್ಧಿ ಹೊಂದಲು ಪ್ರಾರಂಭಿಸುತ್ತದೆ, ದೋಷಗಳು ನಿವಾರಣೆಯಾಗುತ್ತದೆ. ಈ ಪರಿಹಾರಗಳನ್ನು ನೀವು ತಿಂಗಳಿಗೊಮ್ಮೆ ಮಾಡಿಕೊಂಡಲ್ಲಿ ಉತ್ತಮವಾಗಿರುತ್ತದೆ. ಇದು ನಿರಂತರವಾಗಿ ಮಾಡುತ್ತೀರಿ. ಇದಕ್ಕೆ ಯಾವುದೇ ಕಾಲಾವಕಾಶ ಅಥವಾ ಸಮಯಾವಕಾಶ ಇಲ್ಲ. ರಾಮ್ NN astrology YouTube ಚಾನಲ್ಗೆ ಭೇಟಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮೊಂದಿಗೆ ಹಾಜರಾಗುತ್ತೇನೆ.